ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ನಮಸ್ಕಾರ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಮತ್ತು ಆಗಮಿಸಿರುವ ಎಲ್ಲ ಬಂಧುಗಳೇ, ತುರ್ತು ಪರಿಸ್ಥಿತಿ ಅಥವಾ ಎಮರ್ಜೆನ್ಸಿ ಅಂತ ಅನ್ನುವ ಪದನೇ ಮನಸ್ಸಿನಲ್ಲಿ ಒಂದು ರೀತಿಯ ತಲ್ಲಣವನ್ನು ಉಂಟು ಮಾಡುವಂಥದ್ದು. ಸರ್ವಾಧಿಕಾರಿಯೊಬ್ಬರು ಸಂವಿಧಾನದ ಎಲ್ಲ ಆಶಯಗಳನ್ನು ಮತ್ತು ಪ್ರಜಾಪ್ರಭುತ್ವದ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ದೇಶವಾಸಿಗಳ ಎಲ್ಲ ರೀತಿಯ ಸಾಂವಿಧಾನಿಕ ಹಕ್ಕುಗಳನ್ನು ಕಸಿದುಕೊಂಡು ದಮನ ಮಾಡಿ ಧಾರ್ಷ್ಟ್ಯ ಮೆರೆದಂಥ ಕಾಲ ಸಾವಿರದ ಒಂಬೈನೂರ ಎಪ್ಪತ್ತೈದು ಮತ್ತು ಎಪ್ಪತ್ತೇಳರ ಕಾಲಘಟ್ಟವದು. ಭಾರತಕ್ಕೆ ತೀವ್ರ ಆಘಾತವಾದಂಥ ಒಂದು ಸಂದರ್ಭ. ಅದಕ್ಕೆ ಪ್ರತಿರೋಧವಾಗಿ ಭಾರತೀಯ ಪ್ರಜ್ಞೆ ಜಾಗೃತಗೊಂಡು ವಿನೂತನವಾದ ವಿಶಿಷ್ಟವಾದ ಒಂದು ಜನಾಂದೋಲನಕ್ಕೆ ಈ ನಾಡು ಸಾಕ್ಷಿಯಾಯಿತು. ತುರ್ತು ಪರಿಸ್ಥಿತಿಯ ವಿರುದ್ಧ ವಿವಿಧ ಸಿದ್ಧಾಂತಗಳನ್ನು ಹೊಂದಿದ್ರೂ ಕೂಡ ರಾಷ್ಟ್ರೀಯ ಹಿತವೇ ಮುಖ್ಯವಾಗಿದ್ದ ಅನೇಕ ರಾಜಕೀಯ ನೇತಾರರು, ಸಮಾಜದ ವಿವಿಧ ರಂಗಗಳ ಗಣ್ಯರು, ಪತ್ರಿಕಾ ರಂಗದ ಗಣ್ಯರುಗಳು, ಮುಖ್ಯವಾಗಿ ಸ್ವಯಂ ಸೇವಕರು ಮತ್ತು ಜನಸಾಮಾನ್ಯರು ಸಂಘಟಿಸಿ ರೂಪಿಸಿದ ಒಂದು ಅಭೂತಪೂರ್ವ ಹೋರಾಟ ಅದಾಗಿತ್ತು. ಹೋರಾಟ ಮುಂದುವರಿತು, ಸರ್ವಾಧಿಕಾರಿ ಹೋರಾಟಕ್ಕೆ ಮಣಿಯಲೇಬೇಕಾಯಿತು ಮತ್ತು ಪ್ರಜಾಪ್ರಭುತ್ವದ ಮರುಸ್ಥಾಪನೆ ಆ ಸಂದರ್ಭದಲ್ಲಾಯಿತು. ಅನಂತರ ನದಿಗಳಲ್ಲಿ ಬಹಳಷ್ಟು ನೀರು ಹರಿದೋಗಿದೆ. ಅನೇಕ ರಾಜಕೀಯ ಸಾಮಾಜಿಕ ಪಲ್ಲಟಗಳು ಈ ದೇಶದಲ್ಲಿ ಸಂಭವಿಸಿದೆ. ಆದರೆ ಈ ಹೋರಾಟದ ದೂರಗಾಮಿ ಫಲಶ್ರುತಿಗಳು ಕೂಡ ಅನೇಕವು ಅಂತ ಅನೇಕರು ಗಮನಿಸಿದ್ದಾರೆ. ಮುಖ್ಯವಾದಂದರೆ ಈ ಹೋರಾಟದ ಒಂದು ಆಂತರಿಕ ಚೈತನ್ಯ ಅಥವಾ ಕಾವನ್ನ ಸಾಮಾನ್ಯ ಜನರ ಒಂದು ಬಹುದೊಡ್ಡ ಸಂಖ್ಯೆ ಕಾಪಿಟ್ಕೊಂಡು ಬಂತು. ಅದೇ ಕಾರಣವಾಗಿ ರಾಮ ಜನ್ಮಭೂಮಿ ರಾಮ ಜನ್ಮಭೂಮಿ ಆಂದೋಲನದಂಥ ಒಂದು ದೊಡ್ಡ ಸಾಂಸ್ಕೃತಿಕ ಆಂದೋಲನ ಈ ದೇಶದಲ್ಲಿ ನಡೀತು. ತುರ್ತು ಪರಿಸ್ಥಿತಿ ರಾಜಕೀಯ ದಾಸ್ಯದ ವಿರುದ್ಧವಾಗಿದ್ದರೆ ರಾಮ ಜನ್ಮಭೂಮಿ ಆಂದೋಲನ ಸಾಂಸ್ಕೃತಿಕ ದಾಸ್ಯದ ವಿರುದ್ಧ ನಡೆದ ಒಂದು ದೊಡ್ಡ ಜನರಿಂದಲೇ ರೂಪಿತವಾದ ಜನಾಂದೋಲನವಾಗಿತ್ತು. ಹಾಗೆಯೇ ಕಳೆದ ಮೂರು ನಾಲ್ಕು ದಶಕದ ಅವಧಿಯಲ್ಲಿ ಸುಮಾರು ಐದು ಬಾರಿ ರಾಷ್ಟ್ರೀಯವಾದಿ ಸರ್ಕಾರಗಳನ್ನು ಕೂಡ ಜನ ಚುನಾವಣೆಯಲ್ಲಿ ಆರಿಸಿ ಅಧಿಕಾರಕ್ಕೆ ತಂದಿದ್ದಾರೆ. ಇವೆರಡೂ ಕೂಡ ತುರ್ತು ಪರಿಸ್ಥಿತಿಯ ನೇರವಾದ ಅಲ್ಲದಿದ್ದರೂ ಕೂಡ ಜನ ಆಂತರಿಕ ಚೈತನ್ಯವನ್ನು ಕಾಪಿಟ್ಟುಕೊಂಡು ಬಂದ ಒಂದು ರೀತಿಯ ಬಗೆಯ ದೂರಗಾಮಿ ಫಲಶ್ರುತಿಗಳು ಅಂತಲೇ ನಾವು ಅನ್ಕೋಬೋದು. ಇಷ್ಟಾದರೂ ಕೂಡ ತುರ್ತು ಪರಿಸ್ಥಿತಿಯ ಮಹತ್ವ, ಅದರ ಅರಿವು ಈಗಿನ ಯುವಜನಾಂಗಕ್ಕೆ ಸಾಕಷ್ಟು ಆಗಿಲ್ಲ ಅನ್ನೋದು ವಿಷಾದದ ಸಂಗತಿ. ಈ ಎಲ್ಲ ಸಂಗತಿಗಳನ್ನು ಗಮನದಲ್ಲಿಟ್ಕೊಂಡು ರಾಷ್ಟ್ರೋತ್ಥಾನ ಬಳಗ ಈ ರೀತಿಯ ಕಾರ್ಯಕ್ರಮಗಳನ್ನು ನಾಡಿನಾದ್ಯಂತ ಆಯೋಜಿಸ್ತಾ ಇದೆ. ಹಾಗೆ ತುರ್ತು ಪರಿಸ್ಥಿತಿಯ ಹೋರಾಟದ ವಿವಿಧ ಮಜಲುಗಳನ್ನು, ಅನೇಕ ಘಟನೆಗಳನ್ನು ಮತ್ತು ಅದರಲ್ಲಿ ಭಾಗಿಯಾಗಿದ್ದ ಅನೇಕ ಕಾರ್ಯಕರ್ತರುಗಳ ನೆನಪುಗಳನ್ನು ಒಳಗೊಂಡಂಥ ಚಿತ್ರಿಸಿದಂಥ ಭುಗಿಲು ತುರ್ತು ಪರಿಸ್ಥಿತಿಯ ನಂತರ ಬಿಡುಗಡೆಯಾಗಿತ್ತು. ಅದೇ ಭುಗಿಲು ಈಗ ಮತ್ತೆ ಮರುಮುದ್ರಣಗೊಂಡು ಬೆಂಗಳೂರಿನಲ್ಲಿ ಮೊದಲ ಮೊದಲಾಗಿ ಬಿಡುಗಡೆಯಾಯಿತು. ಈಗ ಇಲ್ಲಿ ಅದು ಮರು ಬಿಡುಗಡೆಯಾಗ್ತಾ ಇದೆ. ಆ ಮರು ಬಿಡುಗಡೆಯ ಕಾರ್ಯಕ್ರಮಕ್ಕೆ ಹಿರಿಯರಾದ ಮಾಜಿ ವಿಧಾನ ಪರಿಷತ್ತಿನ ಉಪಾಸಭ ಉಭ ಸಭಾಪತಿಗಳು ಆದ ಹಾಗೂ ನೇರವಾಗಿ ತುರ್ತು ಪರಿಸ್ಥಿತಿಯ ಆಂದೋಲನದಲ್ಲಿ ಭಾಗವಹಿಸಿ ಆ ಹೋರಾಟದ ಮುಂಚೂಣಿಯಲ್ಲಿದ್ದ ಹಿರಿಯರಾದ ಮುತ್ಸದ್ದಿಗಳಾದ ಶ್ರೀ ಡಿ ಎಚ್ ಶಂಕರಮೂರ್ತಿಯವರು ನಮ್ಮ ಜೊತೆ ಇವತ್ತಿರೋದು ನಮಗೆಲ್ಲರಿಗೂ ಸಂತೋಷ. ಅದೇ ರೀತಿ ಶ್ರೀ ಪ್ರಕಾಶ್ ಬೆಳವಾಡಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಈ ನಾಡಿನ ಶ್ರೇಷ್ಠ ನಟರು, ನಿರ್ದೇಶಕರು ಮತ್ತು ಚಿಂತಕರು. ಅವರು ಪತ್ರಕರ್ತರು ಕೂಡ ಆಗಿದ್ದವರು. ಅವರು ಯಾವಾಗಲೂ ಸಂದರ್ಶನಗಳಲ್ಲಿ ಹೇಳಿದ್ದುಂಟು, ನಾನು ಆ ಕಡೆಯಿಂದ ಬಂದವನು ಅಂಥೇಳಿ. ಅಂದರೆ ಅವರು ಎಡ ಚಿಂತನೆಗಳನ್ನು ಮೊದಲು ಹೊಂದಿದ್ದವರು, ನಂತರ ಭಾರತೀಯ ಸಮದರ್ಶಿತ್ವದ ಒಂದು ಚಿಂತನೆಯನ್ನು ಅವರು ಹೊಂದಿರುವಂಥವರು. ಅಂತಹ ಒಬ್ಬ ವಿಶಿಷ್ಟ ಚಿಂತಕರು ಈ ದಿವಸ ನಮ್ಮ ಜೊತೆಗಿದ್ದಾರೆ. ಅವರು ತಮ್ಮ ಅನಿಸಿಕೆಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ. ಹಾಗೆಯೇ ತುರ್ತು ಪರಿಸ್ಥಿತಿಯ ಕುರಿತು ಈ ದಿನ ಮಾತಾಡಲು ಮುಖ್ಯ ವಕ್ತಾರರಾಗಿ ನಮ್ಮ ಜೊತೆ ನಮ್ಮೆಲ್ಲರ ಪ್ರೀತಿಯ ಬಿ ಎಲ್ ಸಂತೋಷ್ ಜಿ ಅವರಿದ್ದಾರೆ.
ಅವರ ಸಂಘಟನಾ ಸಾಮರ್ಥ್ಯ ಎಲ್ರಿಗೂ ತಿಳಿದಿರುವಂಥದ್ದೇ ಆಗಿದೆ. ಹಾಗೆಯೇ ಅವರೊಬ್ಬ ದೊಡ್ಡ ಪುಸ್ತಕ ಪ್ರೇಮಿ, ಸಾಹಿತ್ಯ ಪ್ರೇಮಿ, ಬಹುದೊಡ್ಡ ಓದುಗ, ಅನೇಕ ವಿಷಯಗಳ ಬಗ್ಗೆ ಅಗಾಧವಾದ ಓದು ಅವರದ್ದು. ಅಂಥವರು ಈ ದಿವಸ ನಮ್ಮ ಮುಖ್ಯ ವಕ್ತಾರರಾಗಿ ಆಗಮಿಸಿದ್ದಾರೆ. ಅವರ ನುಡಿಗಳಿಗೆ ನುಡಿಗಳಿಗಾಗಿ ನಾವು ಕಾತರದಿಂದ ಕಾಯ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿಯಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸಿ ತ್ಯಾಗ ಮಾಡಿ ತಮ್ಮ ವೈಯಕ್ತಿಕ ಜೀವನಗಳನ್ನು ಬಲಿಕೊಟ್ಟು ಯೌವನದ ಉತ್ತುಂಗದ ಕಾಲದಲ್ಲಿ ದೇಶಕ್ಕಾಗಿ ಎಲ್ಲವನ್ನೂ ಸಮರ್ಪಣೆ ಮಾಡಿದ ಅನೇಕ ಹಿರಿಯ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಅವರಿಗೆಲ್ಲರಿಗೂ ಹಣೆ ಮುಟ್ಟಿ ನಮಸ್ಕರಿಸಿ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.